ಗಣೇಶ ವಿಸರ್ಜನೆ ಸಂದರ್ಭ ದುರಂತ ಹಿನ್ನೆಲೆ ಇವತ್ತು ಹಾಸನಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಭೇಟಿ. ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಮೊದಲು ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿಗಳ ಜೊತೆಗೆ ಸಭೆ, ನಂತರ ಜಿಲ್ಲಾಸ್ಪತ್ರೆಯಲ್ಲಿ ಗಾಯಾಳುಗಳನ್ನು ಭೇಟಿ ಮಾಡಲಿದ್ದಾರೆ. ಬಳಿಕ ಘಟನಾ ಸ್ಥಳಕ್ಕೆ ಭೇಟಿಯನ್ನು ನೀಡಲಿದ್ದಾರೆ ಕೃಷ್ಣ ಬೈರೇಗೌಡ. ಕೃಷ್ಣ ಬೈರೇಗೌಡ ಅಲ್ಲಿನ ಉಸ್ತುವಾರಿ ಸಚಿವರು. ಸದ್ಯ ಅವರೇನೋ ಹಾಸನಕ್ಕೆ ಫಸ್ಟಿಗೆ ತಲುಪ್ತಾರೆ, ಅದಾದ್ಮೇಲೆ ಅಧಿಕಾರಿಗಳ ಜೊತೆಗೆ ಮಾತುಕತೆ ಮಾಡ್ತಾರಂತೆ. ಏನಾಯಿತು, ಏನು ಕತೆ, ಯಾರು ತಪ್ಪು, ಯಾರು ಸರಿ, ಚಾಲಕನ ಕತೆಗೇನು, ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಗಾಯಾಳುಗಳ ಪರಿಸ್ಥಿತಿ ಏನು, ಇದೆಲ್ಲದ್ರ ಬಗ್ಗೆ ಡೀಟೇಲ್ಸನ್ನು ಪಡ್ಕೊಳ್ತಾರಂತೆ. ಅದಾದ ನಂತರ ಆಸ್ಪತ್ರೆಗೆ ಭೇಟಿ ಕೊಟ್ಟು ಗಾಯಾಳುಗಳನ್ನು ಆರೋಗ್ಯವನ್ನು ವಿಚಾರಿಸಲಿದ್ದಾರೆ. ಅದಾದ ನಂತರ ಘಟನಾ ಸ್ಥಳಕ್ಕೆ ಭೇಟಿಯನ್ನು ಕೊಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದೊಂದು ದುರಂತ, ನಿಜವಾಗ್ಲೂ ಕೂಡ ಬೇಸರದ ಸಂಗತಿ. ಜೊತೆಗೆ ಇಲ್ಲಿ ತಪ್ಪು ಸರಿ ಅನ್ನೋದ್ರ ಬಗ್ಗೆ ಮಾತಾಡುವಾಗ ಹೌದು, ಚಾಲಕನ ಡ್ರೈ ಡ್ರೈವಿಂಗ್ ರೀತಿ ಇತ್ತಲ್ಲ, ಅದೊಂದು ತಪ್ಪು. ಇನ್ನೊಂದು ಹಂಪ್ಸ್ಗಳನ್ನು ಹಾಕದೇ ಇದ್ದಿದ್ದು. ಹತ್ತು ವರ್ಷಗಳ ಬೇಡಿಕೆ ಅಂತೆ. ಇಲ್ಲಿ ಹಾಸ್ಪಿಟಲ್ ಇದೆ, ಮತ್ತು ಹಾಸ್ಟೆಲ್ ಇದೆ, ಕಾಲೇಜ್ ಇದೆ, ಮಕ್ಕಳುಗಳು ಓಡಾಡ್ತಾ ಇರ್ತಾರೆ, ದಯವಿಟ್ಟು ಹಂಪ್ಸ್ಗಳನ್ನು ಹಾಕಿ ಅಂತ. ಬಟ್ ನಿರ್ಲಕ್ಷ್ಯ ಮಾಡಲಾಗಿತ್ತು. ಯಾರು ಮಾಡಿದ್ದು? ಇದೇ ರಾಜಕಾರಣಿಗಳು. ಸೊ ಅದರಿಂದನೇ ಈ ಒಂದು ಅಪಘಾತ ಇಷ್ಟು ಎಫೆಕ್ಟಿವ್ ಆಗೋದಕ್ಕೆ, ಪರಿಣಾಮಕಾರಿಯಾಗೋದಕ್ಕೆ ಕಾರಣ ಅನ್ನೋದನ್ನು ಸ್ಥಳೀಯರು ಹೇಳ್ತಾ ಇದ್ರು. ಇವತ್ತು ಉಸ್ತುವಾರಿ ಸಚಿವರು ಭೇಟಿಯಾದಂಥ ಸಂದರ್ಭದಲ್ಲೂ ಕೂಡ ಇದ್ರ ಬಗ್ಗೆ ಮನವಿ ಮಾಡ್ಕೊಳ್ಬಹುದಾದ ಸಾಧ್ಯತೆ ಇದೆ.